ಇಲ್ಲಿ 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 ಇಲ್ಲಿ.
ಹ್ಞೂ ಹ್ಞೂ ನಾಗರಾವ್.
ಹಾಂ,
ಬಟ್ ಬೇರೆ ಕಡೆಯಿಂದ ಹೌದಾ? ಏನು ಮಾವಿನ ಮರ ಎಲ್ಲ ಹತ್ಬಿಟ್ಟವ್ರೆ?
ನೋಡಿ ಇಲ್ಲಿ ಇಲ್ಲಿ ಅದಾರೆ.
ಅಲ್ಲೇ ಇದೆಯಾ?
ತೊಳೆ.
ನಮಸ್ತೆ.
ನಮಸ್ತೆ ಗುರುಗಳೇ. ತುಂಬ ಬಿಸಿಲು, ಅದಕ್ಕೆ ಹಾವುಗಳು.
ಹೌದು, ಬಿಸಿಲಾಗೆ ಬಂದ್ಬಿಟ್ಟದ್ ನೋಡಿ ಈಚೆಗೆ.
ಇಲ್ಲಿ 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 ಅದ ಅಣ್ಣ.
ಹೌದೌದು. ಹಾಂ,
ಈಗ ಇಲ್ಲಿ ಬಂತೋಳೆ, ನಮ್ಮ ಕಣ್ಣು ಒಳಕೊಂಟೈತಿ. ಇಲ್ಲಿ ಅದ.
ಇಲ್ಲ
ಹಾಂ ಹಾಂ, ಇಲ್ಲಿ ಅದ.
ಇಷ್ಟಲ್ಲ.
ಹಾಂ ಹಾಂ,
ಹಾಂ,
Snake HARISHA.
ಇಲ್ಲ ಹೆಂಗೆ ನೋಡಿದ್ರಿ?
ಹೇಳಿ ಬಂದಿತ್ತೋಳೆ.
ಅಪ್ಪಾಜಿ ಹಿಡಿತಾರೆ. ಹಾಂ
ಅವ್ರು ಅವ್ರ ಕಣ್ಣು ಬಿಟ್ಟು ಒಳಗೆ ನುಕ್ಕತ್ತೋಳೆ.
ಹಾಂ ಹಾಂ
ನಾನು ನಿಮಗೆ ಫೋನ್ ಮಾಡ್ಬಿಟ್ಟು ಇಲ್ಲೇ ಕೂತ್ಕೊಂಡು ಹೇಳಿ.
ಹಾಂ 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 ಈ ಈ ಲಾಸ್ಟ್
ಈಗ ಇಲ್ಲಿ ಬಂತೋಳೆ. ಹಾಂ, ಇಲ್ಲ ಅಷ್ಟೋಳೆ. ನೋಡಿ ಇಲ್ಲಿ ಇಲ್ಲಿ ಹೇಳಿ. ಇಲ್ಲಿ. ಹಾಂ ಹಾಂ ಹಾಂ, ಅಷ್ಟು ಹೇಳಿ.
ನಾ ಬಂದಿದ್ದೀಗ ನಮ್ಗೆ ಬಂದಿದ್ದು ಬೇಡ.
ಬುಡ್ಯಾಕ ಬುಡ್ಯಾಕ ಈ ಸತಿ ನೀವು ಏನೂ ಮಾಡಬೇಡಿ, ಸುಮ್ಮನೆ ನೋಡ್ರಿ. ಹೊಂಟೋಯ್ತು ಅಂದ್ರಲ್ಲ ನೀವು.
ಎತ್ಬೇಕು ಇವು.
ಎತ್ಸನ
ಬನ್ನಾವು.
ಬನ್ನಿ, ಎತ್ಬಿಡೋಣ.
ಸ್ವಾಮಿಯಲ್ಲಿ ಹೋಗೋಣ, ಉಮೇಶ್ ಅಲ್ಲೇ ಹೋಗೋಣ. ಎಲ್ಲಿ ಸ್ವಾಮಿಯಲ್ಲಿ?
ಇಲ್ಲಿ ಇದೆ, ಇಲ್ಲಿದೆ ಅಕ್ಕ. ನೀವು ಅಲ್ಲೇ ಇರಿ, ನೀವು ಅಲ್ಲೇ ಇರಿ, ಅಲ್ಲೇ ಇರಿ ನೀವು.
ಅಕ್ಕವು, ಹಾಂ, ನೀವು ನೋಡ್ಕೊಳ್ಳಿ.
ನೀವು ಅಲ್ಲೇ ಇರಿ, ಅಲ್ಲಿ ನೋಡ್ಕೊಳ್ಳಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಅಲ್ಲಿ ಕುತ್ಕೊಳ್ಳಿ ಆರಾಮಾಗಿ.
ನೋಡ್ಕೊಳ್ಳಿ ಅಂತ ಹೇಳ್ತಾವ್ರೆ. ಹ್ಞೂ ಅಂತ ಹೇಳ್ಬೇಕು, ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ರೆ
ಹಾಂ ಹಾಂ, ಸುಮ್ಮನೆ
ತಮ್ಮ ಅಲ್ಲಿ ನಿಂತ್ಕೊಬೇಕಂತೆ.
ಸುಮ್ಮನೆ ಸುಮ್ಮನೆ.
ನೀವು ಬಂದ್ಬಿಡಿ, ನೀವು ಬಂದ್ಬಿಡಿ.
ಏನಾರ ಹೇಳಿದ್ರೆ ಹ್ಞೂ ಅನ್ಬೇಕು.
ಅವ್ರು ಇರಲ್ಲ ಅಂತಾರೆ.
ಅವ್ರು ಇರ್ತಾರೆ ನಿಮ್ಗೆ.
ನಾ ಇರಲ್ಲ ಒಬ್ಳೆ.
ಇಲ್ಲಿ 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 ಹೇಳಿ. ಇಲ್ಲಿ ಇಲ್ಲಿ.
ಹ್ಞೂ ಹ್ಞೂ ನಾಗರಾವ್
ಹಾಂ
ಏಯ್ ಬಾ ಸ್ವಾಮಿ ಕಡೆಗೆ.
ಅಲ್ಲೇ ಬರ್ತದೆ ನೋಡಿ.
ಹಾಂ, ಹಿಂದಕ್ಕೋಗಿಣ, ಹಿಂದಕ್ಕೋಗಿ.
ಈ ಕಡೆ ಬರ್ತಾಯ್ತಾ?
ಹಾಂ ಹಾಂ,
ಎಲ್ಲಿ ಬಂದರೂ ಹಿಡಿತಾರೆ, ಸುಮ್ಮನಿರ್ರಿ ಅವರು.
ಸುಮ್ಮನೆ ಸುಮ್ಮನೆ.
ಹಾಂ ಹಾಂ, ಅವ್ರಿಗೆ ಅನುಭವ ಎಷ್ಟದೆ.
ಅಕ್ಕ, ಅತ್ತ ಅತ್ತ ನೋಡ್ಕೊಳ್ಳಿ, ಅತ್ತ ನೋಡ್ಕೊಳ್ಳಿ, ಅತ್ತ ನೋಡ್ಕೊಳ್ಳಿ, ಅತ್ತಾಗ ಕೋಳಿ ಮನೆ. ನಾಗರಾವ್ ಕಕ್ಕವು.
ಹೌದು, ನಾವ್ ಹೇಳಿಲ್ವಾ ನಾಗರಾವೇನೆ ಅಂತ?
ನಾನು ಭಾಳ ನಾಗರಾವ್ಗಳು ನೋಡಿದ್ದೀನಿ, ಅದ್ರ ಮೇಲೆ ನಾನು ಹೇಳಿ.
ಹಾಂ, ಇಲ್ಲಿ ಇಲ್ಲಿ ಅಣ್ಣ.
ನಾಳೆನಾ?
ಸರಿಯಾಗದೆ.
ಹಾಂ ಹಾಂ ಆಯ್ತು, ಬರ್ರಿ ಬರ್ರಿ ಬರ್ರಿ. ನಾಗರಾವ ಸರ್?
ಹಾಂ ಸರ್.
ಯಾರು ನೋಡಿ.
ಆಯ್ತು, ಈಗ ಅಲ್ಲಿ ಇಲ್ಲಿ ಹಾವು ನೋಡ್ತಾ ಇದ್ದೀವಿ, ಒಂದು ಹತ್ತು ನಿಮಿಷ ಬಿಟ್ಟು ಮಾತಾಡಿ. ಬರ್ರಿ ಬರ್ರಿ ನೋಡಿ, ಬರ್ರಿ ನೋಡಿ.
ಯಾರವರು?
ಹಾಂ ಓ ಸರ್ ಹುಷಾರು ಸರ್, ಎಳೆನಾಗರು ಎಳೆನಾಗರು
ಯಾರಣ್ಣ? ಹಾಂ
ಕದ ಹಾಕ್ ಬನ್ರಿ, ಕದ ಕದ ಹಾಕ್. ಇಲ್ಲ, ನಾ ಬರಲ್ಲಪ್ಪ, ನಂಗೆ ಹತ್ರ ನೋಡಕ್ ಭಯ ಆಗುತ್ತೆ.
ಅಲ್ಲಿಂದ ನೋಡಿ ಸಾಕು.
ಸರಿ ಅವಳ
ಸರ್, ದಯವಿಟ್ಟು ಕೊಡಿ ಸ್ವಲ್ಪ ಒಂದು. ಹಾಂ ಏ ಅವರೆಲ್ಲ ಮಾಡ್ತಾರೆ ಸುಮ್ಮನೆ, ಅವರು ಅವ್ರು ಭಾಳ ಹುಷಾರು ಹುಷಾರು. ಎಳೆನಾಗರು ಎಳೆನಾಗರು.
ಮೂಸ್ ಬಿಟ್ರು ಸಾಕು ಕೊಯ್.
ಹಾಂ, ಯಾಕೆಂದರೆ ಒಂದು ನೆಗ್ಲಿಜೆನ್ಸ್ ಅಂತ ಕೆಲವು ಸರಿ ಬಂದ್ಬಿಡ್ತದೆ ಕೆಲವು ಸಾರಿ.
ಹೌದು, ಮಾಡಬಾರ್ದು ಅದು.
ಹಾಂ, ಬರಬಾರ್ದು.
ಅಕ್ಕ
ಅದು ಬಂದ್ರೇ ಹೋಯ್ತು ಅಂತ ಜೀವ.
ಹೋಯ್ತು. ಏನೋ ಧೈರ್ಯ ಇರ್ತದೆ ಅವ್ರಿಗೆ, ಮಂಡ ಧೈರ್ಯ ಅದಿರಬಾರ್ದು.
ಹೌದು, ನಮಗೇನು ಮಾಡಲ್ಲ ಅಂತ, ಅದೇ ತಪ್ಪು.
ಹೌದು. ಹಾಂ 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 ಹೋಗಪ್ಪ, ತಣ್ಣಗಿರು. ಪರಮಾತ್ಮ ನನ್ನಪ್ಪ ನಾಗರಾಜ.
ಹಾವು ಯಾವತ್ತೂ ಹಾವನ್ನ ನಾವು ಪಳಗಿಸೋಕ್ಕಾಗಲ್ಲ, ನಾವು ಪಳಗಬೇಕಷ್ಟೇ.
ಹಾಂ, ಓ ಹೌದು
ಹಾವು ಪಳಗಿಸೋಕೆ ಹೋದರೆ ನಾವು ಮಸಣದಲ್ಲಿ ಇರ್ಬೇಕಾಯ್ತದೆ.
ಹೌದು ಹೌದು.
ಹೌದು ಗುರು.
ನಾವು ಹಿಡಿತೀವಿ ಅಂದ್ಬಿಟ್ಟು ಬೇರೆಯವರು ಕೂಡ ಹಿಡಿಯೋಕೆ ಹೋಗ್ಬಾರ್ದು.
ಸರ್, ಈಗ ಕಾಫಿ ಟೀ ಜ್ಯೂಸ್ ಏನು ಕುಡಿತೀರಿ ಹೇಳಿ?
ಸರ್ ಇರಲಿ, ನಿಮ್ಮ ಹೆಸರು ಹೇಳ್ಬಿಡಿ.
Lakshmi Narayan T H,
Lakshminarayan T H. Sir ನೀವು ವರ್ಕು?
ಸೆಂಟ್ರಲ್ ಜೈಲಿನಲ್ಲಿ ಸೂಪರಿಂಟ್ ಇದ್ದೆ, ಪರಪ್ಪನಗ್ರಹಾರ, ಬೆಂಗಳೂರು.
ಹಾಂ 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 ಬೆಂಗಳೂರು.
ಅಲ್ಲಿ ರಿಟೈರ್ ಆದೆ.
ಮತ್ತು ಇದು ಏರಿಯಾ?
ಮೈಸೂರು ಜೈಲಿನಲ್ಲೂ ಸೂಪರಿಂಟ್ ಇದ್ದೆ.
ಹೌದಾ?
ರಾಮನಗರ ಜೈಲು ಇನ್ಸ್ಪೆಕ್ಷನ್ ಮಾಡಿದ್ದೀನಿ ಒಂದು ಸಾರಿ.
ಯಾಕೆಂದರೆ ನಿಮ್ಮ ಮೀಸೆ ನಿಮ್ಮ ಗತ್ತು ನೋಡಿದಾಗೆ ನಾನು ಕೇಳಿದೆ ನಿಮ್ಮನ್ನ ಏನು ಮಾಡ್ತೀರಾ ಅಂತ.
ರಾಮನಗರ ಜೈಲು ಇನ್ಸ್ಪೆಕ್ಷನ್ ಮಾಡಿದ್ದೀನಿ ಒಂದು ಸಾರಿ. ಹ್ಞೂ.
ಸರ್ ಈಗ ಈ ಊರು
ಇದು ಕ್ಯಾಸಾಪುರ,
ಚಾಮನಹಳ್ಳಿ.
ಚಾಮನಹಳ್ಳಿ.
ಚಾಮನಹಳ್ಳಿ ಕ್ಯಾಶಾಪುರ ನಗರ ಸರ್.
ಚಾಮನಹಳ್ಳಿ ಅಲ್ಲ, ಚಾಮನಹಳ್ಳಿ ಕ್ಯಾಸಾಪುರದ ಮಧ್ಯದಲ್ಲಿ ನೋಡಿ.
ಹಾಂ
ಅಣ್ಣ ನೀವು ಬರ್ಬೇಕಾರೆ ಅವ್ರ ಮಾತು ಕೇಳ್ಬೇಡಿ.
ತಡಿ ತಡಿ
ಹಾಂ
ಕಣ್ಮ ಚಾಮನಹಳ್ಳಿ ನಮ್ಮ ಫಾರ್ಮ್ ಹೌಸ್
ಸರ್,
ಹಾಂ ಹಾಂ ಹಾಂ
ಗೊತ್ತು ನಿಮ್ಗೆ.
ಅದು ಚಾಮನಹಳ್ಳಿ ರೋಡ್ನಿಂದ ಹತ್ತು ಕಡೆ, ರೋಡ್ನಿಂದ ಇದ್ದ ಕಡೆ ಕ್ಯಾಸಾಪುರ.
ಹಾಂ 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 ಕ್ಯಾಸಾಪುರ.
ಹ್ಞೂ ಮಾಡಿ
ಆಯಿತು, ಎರಡೂ ಒಂದು ಮಾಡ್ಕೊಳ್ಳೋಣ ಬಿಡಿ.
ಹಾಂ
ಚಾಮನಹಳ್ಳಿ, ಕ್ಯಾಸಾಪುರ, ಕಣ್ವ ರೋಡು.
ಕ್ಯಾಸಾಪುರ. ಹ್ಞೂ ಹೌದು.
ಹೌದಾ?
ನೀವು ಎರಡು ಸತಿ ಬಂದಿದ್ದೀರಣ್ಣ.
ಹಾಂ, ಏನು ಗೊತ್ತಾ ಗುರುಗಳೇ, ಫಸ್ಟ್ ಆಫ್ ಆಲ್ ಈಗ ತುಂಬ ಬಿಸಿಲು ಇರೋದ್ರಿಂದ ಹಾವುಗಳು ಹೆಚ್ಚಾಗಿ ನಮಗೆ ಇರಲಿ,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೀವು ಬನ್ನಿ, ಇಲ್ಲಿ ನೆರಳಿಗೆ ಬನ್ನಿ.
ಹಾವುಗಳು ಹೆಚ್ಚಾಗಿ ನಮಗೆ ಯಾಕೆ ಕಾಣಿಸ್ತಾವ ಅಂತ ಆಹಾರಕ್ಕೆ ಬರುತ್ತೆ, ಇಲಿ ಆಹಾರಕ್ಕೆ ಬರುತ್ತೆ, ಮತ್ತು ತುಂಬ ಬಿಸಿಲು ಇರುತ್ತಲ್ವಾ, ತುಂಬ ತಣ್ಣಗಿರುತ್ತಂತ ಆ ಜಾಗಕ್ಕೆ ಬರುತ್ತೆ.
ಹಾಂ ಹ್ಞೂ
ನೀವು ಆದಷ್ಟು ಈ ಮಾವಿನ ಎಲೆ ಏನು ಬಿದ್ದಿದೆ ರಾತ್ರಿ ಗುಡಿಸಿರ್ತೀರಾ, ಬೆಳಗ್ಗೆ ಕೈ ಹಾಕ್ತೀರಾ, ಹಂಗೆ ಹಾಕಿ ಹೋಗ್ಬೇಡಿ.
ಕ್ಲೀನ್ ಮಾಡಬೇಕು. ಹೌದು ಹೌದು, ಅಲ್ಲ ಹಾಂ
ಒಂದು ಕಡ್ಡಿ ಇಟ್ಕೊಳ್ಳಿ, ಕೈ ಹಾಕೋಕ್ಕಿಂತ ಮುಂಚೆ ಕಡ್ಡಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಸೊಪ್ಪುಗಳನ್ನ ಎತ್ಕೊಳ್ಳಿ ಅಲ್ವಾ?
ಕಡ್ಡಿ ಎಲ್ಲಿ ಪುಷ್ಪ? ಹಾಂ
ಸರಿ ಗುರುಗಳೇ.
ಹಾಂ ಬುಡಿ ಬುಡಿ ಟೀ ಇಲ್ಲ ಟೀ
ಸರ್, ಈಗ ಕಾಫಿ ಟೀ ಜ್ಯೂಸ್ ಏನು ಬೇಕು ಹೇಳಿ?
ಸರಿ ಸ್ನೇಹಿತರೆ, ಇದು ಕೂಡ
ಮಾಡಿ ಕಂಬಡಿ
ಹಾಂ ಹಾಂ
ಒಂದು ನಿಮಿಷ ಪ್ಯಾಕ್ ಆಯಿತು. ಇದಕ್ಕೆ ಯಾವ್ದೊಂದು ಫಾರಿಷರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಹಾಂ ಎಲ್ಲಿ ಕಾಫಿ ಟೀ ಜ್ಯೂಸ್?
ಇಲ್ಲ ಮಡ್ಗಲಕ್ಕ ಸುಮ್ಮನೆ.
ಸ್ನೇಹಿತರೆ, ಚಾಮನಹಳ್ಳಿ ಕ್ಯಾಸಪುರ ಕಣ್ವ ರೋಡಲ್ಲಿ ಸಂರಕ್ಷಣೆ ಮಾಡಿದಂಥ ನೀವು ಕೂಡ ನೋಡಿದ್ರೆ ಒಂದು ತೋಟದ ಮನೆಯಲ್ಲಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನನ್ನಲ್ಲಿ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ. ಬಂದಾಗಿನ ಇಲ್ಲೇ ಇದೆಯಾ ಇದು?
ಬಾಗಿನಲ್ಲಿದೆ ಸರ್.
ಇಲ್ಲೇ ಇದೆ ಬಂದಾಗಿನ.
ಸೊ ಒಂದು ಬಾಟ್ಲಿ ಇದ್ರೆ ಕೊಡಿ ಸರ್.
ಬಾಟ್ಲಿ ಕೊಡು.
ಯಾವ್ದಾದ್ರು ಕೊಡಿ, ಒಂದು ಚಾಕ್ಲೇಟ್ ಬಾಟ್ಲಿ ಥರ.
ಹ್ಞೂ ನೋಡಿ, ಯಾವ್ದಾರು ಒಂದು ಇದು ಮಾಡ್ಕೊಡು.
ಬೋಟಲ್ ಬಾಲ್ಸೆ ಬೋಟಲ್ ಬಾಲ್ಸೆ
ಏನು ಸರ್ ಕೋಪ ಅದು?
ಹಾಂ ಸರ್, ತುಂಬ ಅಗ್ರೆಸಿವ್.
ಹಾಂ.
ಮುಂದೆ ಬಸ್.
ಸರ್, ಇದು ಓಕೆನಾ ಇದು? ಈ ಥರ ಇಂದ ದೊಡ್ಡ ಬೇಕಾ?
ಸರ್, ಇದು ಬರುತ್ತಲ್ಲ, ಚಾಕ್ಲೇಟ್ದು ಬಾಕ್ಸ್ ಬರುತ್ತೆ. ಸ್ನೇಹಿತರು ನೋಡ್ತಾ ಇದ್ರಲ್ಲ, ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ cobra ನಾಗರಾಜ್ ಕೂಡ. ಆದಷ್ಟು ಈಗ ಬೇಸಿಗೆಗಾಲ, ತುಂಬ ಹುಷಾರಾಗಿರಿ. ಮನೆಗಳ ಹತ್ತಿರ ಶೂ ಚಪ್ಪಲಿಗಳು ಸೇಫಾಗಿ ಇಟ್ಕೊಳ್ಳಿ ಒಂದು ಬಾಕ್ಸಲ್ಲಿ. ಇದೆ ಸರ್. ಏಯ್
Cool.
Sir, ನಿಮ್ಮ ಹೆಸರು?
ಜಗದೀಶ್ ಸರ್.
ರುಕ್ಮಿಣಿ ಲೇಔಟ್ ಇದು?
ಹಾಂ, ರುಕ್ಮಿಣಿ ಲೇಔಟ್.
ಆಯ್ತು ಬಿಡಿ.
Thank you sir, thank you. ಇದು
ಜಸ್ಟ್ ಸಂರಕ್ಷಣೆ ಮಾಡಿದ ರುಕ್ಮಿಣಿ ಲೇಔಟಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಜಯ ಆಂಜನೇಯ.